ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸೊ ಇನ್ನು ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸೊ ನನಗೆ ಇವತ್ತು ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸಿಕ್ಕಾಪಟ್ಟೆ ಕೆಲಸ ಸ್ಟಾಕ್ ಇದೆ. ಇನ್ನು ಸೀಸನ್ ಟೈಮಲ್ಲಂತೂ ಕೆಲಸ ಮಾಡೋಕ್ಕಾಗಲ್ಲ, ಎರಡು ಮಿಷಿನ್ ಇದ್ರೂ ಕೂಡ ಸಾಕಾಗಲ್ಲ, ಅಷ್ಟು ಕೆಲಸ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಇವತ್ತು ನನಗೆ ಎಷ್ಟು ಬ್ಲೌಸ್ ಬಂದಿದೆ ಅಂತ ಇವತ್ತು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸಿಕ್ಕಾಪಟ್ಟೆ ಬ್ಲೌಸ್ಗಳು ಬಂದ್ಬಿಟ್ಟಿದೆ. ಇನ್ನು ಇಲ್ಲಿ ಇರೋವೆಲ್ಲಾನು ನನಗೆ ವರ್ಕ್ ಹಾಕದೇ ಇರೋದು. ಸೊ ಇವೆಲ್ಲಾನು ನನಗೆ ಬ್ಲೌಸ್ ಬಂದಿರೋದು. ಸೊ ಇವೆಲ್ಲಾನು ಬೇರೆ ಬೇರೆಯವ್ರದ್ದು. ಸೊ ಇದು ನನಗೆ ಒಂದು ಮದುವೆ ಬ್ಲೌಸ್ ಬಂದ್ಬಿಟ್ಟು ಇದು ನನಗೆ ಅಂದರೆ ಒಂದೇ ಮದುವೆ ಬ್ಲೌಸು ಒಂದು 30 ಬ್ಲೌಸ್ ಬಂದಿತ್ತು. ಒಂದೇ ಮದುವೆಯವ್ರದ್ದು, ಚಿಕ್ಕಮ್ಮ ದೊಡ್ಡಮ್ಮ ಹಾಗೆ ಹುಡುಗನ ಕಡೆಯವರು ಹುಡುಗಿನ ಕಡೆಯವರು ಅಂತ ಹೇಳ್ಬಿಟ್ಟು ತುಂಬ ಜನ ಬಂದಿತ್ತು. ಸೊ ಅದರಲ್ಲಿ ನಾನು ಒಂದು ಹುಡುಗಿ ಕಡೆಯವ್ರದ್ದು 9 ಬ್ಲೌಸ್ನ ಆಲ್ರೆಡಿ ಕ್ಲಿಯರ್ನ ಮಾಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ನನಗೆ ಒಂದು 15 ಬ್ಲೌಸ್ ಇದೆ, ಸಿಕ್ಕಾಪಟ್ಟೆ ಬ್ಲೌಸಸ್ ಇದೆ. ತೋರಿಸ್ತೀನಿ. ಅಂದರೆ ಇವಾಗ ನನಗೆ ಓಪನ್ ಮಾಡಿಬಿಟ್ರೆ ಮತ್ತೆ ಕನ್ಫ್ಯೂಷನ್ಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನನಗೆ ಮಾಡೋದು ಕಷ್ಟ. ಮತ್ತು ಅದಕ್ಕೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಮತ್ತು ನನಗೆ ಪ್ರಾಬ್ಲಮ್ ಅಂದರೆ ಅದರಲ್ಲಿ ಅಳತೆ ಅಳತೆ ಬ್ಲೌಸು ಕ್ಲೀನಾಗಿ ಹಂಗಂಗೆ ಇಟ್ಬಿಟ್ಟು ಕೊಟ್ಟಿದ್ದಾರೆ, ಈ ಬ್ಲೌಸ್ಗೆ ಇದನ್ನೇ ಹಾಕಬೇಕು ಅಂತ ಹೇಳಿ. ಸೊ ಒಂಚೂರು ಕನ್ಫ್ಯೂಷನ್ ಆಯಿತು ಅಂದರೆ ಕಷ್ಟ ಆಗುತ್ತೆ. ಅದು ಅಲ್ಲದೆ ನಾನು ಎಂಬ್ರಾಯ್ಡಿಂಗ್ ಮಾಡಿ ಹೊಲ್ಸ್ಕೊಡ್ಬೇಕು. ಹಂಗಾಗಿ ನಾನು ಎಂಬ್ರಾಯ್ಡಿಂಗ್ ಬಿಡಿ ಹೆಂಗೋ ಒಂದು ಹೆಚ್ಚು ಕಮ್ಮಿ ಮಾಡಿ ನಾನು ಹಾಕ್ಕೊಡ್ತೀನಿ. ಹೊಲಿಯೋದು ಮಾತ್ರ ಕಂಪ್ಲೀಟಾಗಿ ನೀಟಾಗಿ ಹೊಲಿಬೇಕಲ್ವ ಅಳತೆ ಬ್ಲೌಸಿಗೆ ತಕ್ಕನಂಗೆ. ಹಾಗಾಗಿ ಕನ್ಫ್ಯೂಷನ್ಸ್ ಆಗಬಾರ್ದು ಅಂತ ಸೊ ಕ್ಲೀನಾಗಿ ಹಂಗೆ ಇಟ್ಟಿದ್ದೀನಿ. ಸೊ ಇದನ್ನ ಬಂದ್ಬಿಟ್ಟು ನಾನು ನಾಳೆಯಿಂದ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಸ್ವಲ್ಪ ನನಗೆ ಬೇರೆ ಕೆಲಸ ಒಂದು 3 ಡೇಸಿಂದ ಸಿಕ್ಕಾಪಟ್ಟೆ ಬ್ಯುಸಿ ಆಗೋಗಿದ್ದೆ, ಯಾವುದೋ ತೋರ್ಸೋಕೆ ಆಗ್ತಾನೆ ಇರಲಿಲ್ಲ ನನಗೆ, ಯಾಕಂದರೆ ಅಷ್ಟು ಪೆಂಡಿಂಗ್ ಇದ್ವು. ಸೊ ಇವತ್ತೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಇದು ಒಂದೇ ಸಲ ಮದುವೆ ಬ್ಲೌಸ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡು ನಾಳೆಯಿಂದ ಹಾಕೊಳ್ತಾ ಇದ್ದೀನಿ. ಸೊ ಸುಮಾರು 10 ಡೇಸ್ ಆಯ್ತು ಇವ್ರು ಬಂದು, ಹಾಕೊಳ್ಳೋಕೆ ಆಗೇ ಇಲ್ಲ ನನಗೆ. ಮತ್ತು ಸುಮಾರು ನಿನ್ನೆ ಕೂಡ ನಾನು ಸುಮಾರು ಒಂದು ಇಬ್ಬರು ಕಸ್ಟಮರ್ನ ವಾಪಸ್ ಕಳಿಸ್ದೆ, ಆಗಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಎಲ್ಲ ಒಂದೇ ಟೈಮ್ಗೆ ಬೇಕು ಅಂತಾರೆ, ಒಂದೇ ಟೈಮ್ಗೆ ನನಗೆಲ್ಲ ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಆಗೋಗ್ಬಿಡುತ್ತೆ ನನಗೆ. ಹಾಗಾಗಿ ಸೊ ನಾನು ಸ್ವಲ್ಪ ನೆನ್ನೆ ಎಲ್ಲ ಒಂದಿಬ್ಬರನ್ನ ಮೂರನ್ನ ವಾಪಸ್ನ ಕಳಿಸ್ದೆ. ಸೊ ಬನ್ನಿ ಇವಾಗ ಯಾವ್ಯಾವ ಡಿಸೈನ್ ಅಂತ ನಾನು ಹಾಕಿದ್ಮೇಲೆ ತೋರಿಸ್ತೀನಿ, ಯಾವ್ಯಾವ ಡಿಸೈನ್ ಹಾಕ್ತೆ ಅಂತ. ಸೊ ಇವಾಗ ಒಂದಷ್ಟು ಮದುವೆ ಬ್ಲೌಸ್ನ ತೋರಿಸ್ತೀನಿ ಅಂದರೆ ಸೀರೆಗಳನ್ನ. ಸೊ ಸೀರೆಗಳನ್ನ ಮತ್ತೆ ನೋಡಿದ್ರೆ <laughs> ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಇಷ್ಟ ಆಗೋಗ್ಬಿಡುತ್ತೆ. ನನ್ಗೆ ನಿಜವಾಗ್ಲೂ ಇಷ್ಟ ಇಲ್ಲ ಸೀರೆಗಳು, ಯಾಕಂದ್ರೆ ನನಗೆ ಸೀರೆಗಳು ನೋಡಿ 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 ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಟ್ಟಿದೆ. ಹಾಗಾಗಿ ಸೀರೆಗಳನ್ನ ನಾನು ನೋಡಿ ಇವಾಗ ಒಂದಿಷ್ಟು ಬ್ಲೌಸಸ್ಸು. ಸೊ ನಾನು ಇದ್ರ ಮೇಲೆ ಈ ಥರ ನಂಬರ್ನ ಹಾಕಿ ಬರ್ಕೊಳ್ತೀನಿ. ಸೊ ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ ನೋಡಿ ಈ ಥರ. ನನಗೆ ಯಾಕಂದರೆ ನಂಬರ್ಗಳು ಮಿಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಪ್ರತಿಯೊಂದು ಸ್ಯಾರಿಗೂ ಕೂಡ ಈ ಥರ ನಂಬರ್ನ ಹಾಕ್ಕೊಳ್ತೀನಿ. ಸೊ ಈ ಥರ ನಂಬರ್ನ ನಾವು ಹಾಕೊಳ್ಳೋದ್ರಿಂದ ಸೊ ನೋಡಿ ಇದು ಬಂದ್ಬಿಟ್ಟು ಅವರು ಬ್ಲೌಸ್ ಹೊಲಿಬಾರ್ದು ಅಂತ ಹೇಳಿದ್ರೆ ಹಾಗಾಗಿ ಹೊಲಿಯೋದು ಬೇಡ ಅಂತ ಹಾಕಿದ್ದೀನಿ. ಸೊ ನಂಬರ್ನ ಹಾಕಿದ್ದೀನಿ. ಸೊ ಪ್ರತಿಯೊಂದಕ್ಕೂ ಕೂಡ ನಾನು ಈ ಥರ ನಂಬರ್ನ ಹಾಕ್ಕೊಳ್ತೀನಿ ನೋಡಿ. ಸೊ ಇಷ್ಟು ಮದುವೆ ಬ್ಲೌಸ್ ಸೀರೆಗಳು ಸೊ ಕನ್ಫ್ಯೂಷನ್ಸ್ ಆಗಬಾರ್ದು ಅಂತ ಹೇಳಿಬಿಟ್ಟು ಸೊ ನಾನು ಪೆಂಡಿಂಗ್ ಇಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಬ್ಲೌಸ್ಗಳಿದ್ದಾವೆ. ಸೊ ಇಲ್ಲೂ ಕೂಡ ನೋಡಿ ಬರ್ದಿದ್ದೀನಿ.
ಈ ಥರ ನಾನು ಬರ್ದು ಇದಿಷ್ಟು ಬಂದ್ಬಿಟ್ಟು ಒಂದು ಮದುವೆ ಬ್ಲೌಸ್, ಅಂದರೆ ಒಬ್ರದೇನೆ, ಇದು ಒಬ್ರದು. ಸೊ ಇಲ್ಲಿ ಕವರಲ್ಲಿ ಇಟ್ಟಿದ್ದೀನಿ ಸ್ವಲ್ಪ. ಇನ್ನು ಇದು ಸಿಕ್ಕಾಪಟ್ಟೆ ಇದೆ, ಒಂದು 15 ಬ್ಲೌಸ್ ಇದೆ. ಸೊ ಇವಾಗ ಮತ್ತೆ ತೆಗೆದ್ರೆ ನನಗೆ ಕನ್ಫ್ಯೂಷನ್ಸ್ ಆಗುತ್ತೆ ಅಂತ ನಾನು ಹಾಕೊಳ್ಬೇಕಾದ್ರೆ ತೆಗಿಯೋಣ ಅಂತ ಹಂಗೆ ಇಟ್ಟಿದ್ದೀನಿ. ಸೊ ಇದು ಒಳಗಡೆ ಇದು ಬಂದ್ಬಿಟ್ಟು ಒಟ್ಟು ಟೋಟಲು 5 ಬ್ಲೌಸ್ ಇದೆ. ಇದು 5 ಸೀರೆ. ಇನ್ನು ಒಳಗಡೆ ಕೂಡ 5, ಸುಮಾರು 7 ಸೀರೆ ಇದ್ದಾವೆ. ಇದು ಒಳಗಡೆ ಕವರ್ ಕಟ್ಟಿಟ್ಟಿದ್ದೀನಿ. ಸೊ ಈ ಥರ ನಾನು ಡಿಸೈನ್ ಗ್ಯಾಪ್ನ ಇರೋದಕ್ಕೋಸ್ಕರ ಈ ಥರ ಬರೆದು ಇಟ್ಕೊಳ್ತೀನಿ ನಾನು. ಸೊ ಇದರಲ್ಲೂ ಅಷ್ಟೇ ನೋಡಿ, ಇದರಲ್ಲೂ ಕೂಡ 2 ಸೀರೆ ಇದ್ದಾವೆ. ಸೊ ಈ ಥರ ಕವರಲ್ಲೇ ನಾನು ಇದರಲ್ಲೂ ಕೂಡ ಅಷ್ಟೇ ನಂಬರ್ನ ಬರೆದು ಇಟ್ಕೊಳ್ತೀನಿ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಥರ ನಾವು ನಂಬರ್ನ ಬರೆದಿಟ್ಕೊಂಡು ನಾವು ಡಿಸೈನ್ನ ಓಪನ್ ಮಾಡಿ ನಾವು ಹಾಕ್ಬೇಕಾದ್ರೆ ನಮಗೆ ಗ್ಯಾಪ್ನ ಇರುತ್ತೆ, ಓ ಈ ನಂಬರ್ ಅಂತ. ಸೊ ಇದು ತುಂಬಾ ಇಂಪಾರ್ಟೆಂಟ್, ಒಂದು ನಂಬರ್ ಮಿಸ್ ಆದರೂ ಕಷ್ಟ ಆಗುತ್ತೆ. ಸೊ ಇದು ಬಂದ್ಬಿಟ್ಟು 4 ಬೋಟ್ ನೆಕ್ಕಲ್ಲಿ ಹೇಳಿದ್ದಾರೆ. ಸೊ ಎಲ್ಲ ನೋಡಿ, ಇದು ಕೂಡ ಸೇಮ್ ನಂಬರೇ, ಇದು ಕೂಡ ಸೇಮ್ ನಂಬರೇ. ಸೊ ಆ ಡಿಸೈನ್ ಹಾಕಿದ್ಮೇಲೆ ತೋರಿಸ್ತೀನಿ ನಿನಗೆ ಎಷ್ಟು ಡಿಸೈನ್ ಎಷ್ಟು ಥರ ಹಾಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದ್ದಾವೆ ಡಿಸೈನ್ಸು. ಒಂದೇ ಡಿಸೈನ್ಸ್ನೇ ಹಾಕಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ ಡಿಸೈನ್, ಬೋಟ್ ನೆಕ್ ಹೊಸ ಡಿಸೈನು. ಸೊ ಹಾಕಿದ್ಮೇಲೆ ನಿಮಗೆ ತೋರಿಸ್ತೀನಿ. ಹಾಗೆ ಇದು ಬಂದುಬಿಟ್ಟು ಅಷ್ಟೇ ನೋಡಿ, ತುಂಬ ಸೀರೆಸ್ ಇದ್ದಾವೆ. ಇದನ್ನು ನಾನು ಓಪನ್ ಮಾಡಿಲ್ಲ ಸರಿಯಾಗಿ. ಸೊ ಇದರಲ್ಲೂ ಕೂಡ ಸುಮಾರು ಇದ್ದಾವೆ. ಸೊ ತುಂಬ ಅಂದರೆ ನನಗೆ ಇವಾಗ ಇದೆಲ್ಲ ನಾನು ಬ್ಲೌಸ್ ಕಟ್ ಮಾಡ್ಕೊಳ್ಬೇಕು. ಸುಮಾರು 7 ಸೀರೆ ಇದ್ದಾವೆ ಇದರಲ್ಲಿ. ಸೊ ಎಲ್ಲ ಮಿಕ್ಸ್ ಇದ್ದಾವೆ. ಇದರಲ್ಲೂ ಕೂಡ ನೋಡಿ, ಈ ಥರ ನಂಬರ್ನ ಬರ್ಕೊಂಡಿರ್ತೀನಿ ನಾನು, ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳಿ. ಸೊ ಇದು ಒಂದು ಮದುವೆ ಬ್ಲೌಸು, ಹಾಗೆ ಇದು ಕೂಡ ಒಂದು ಮದುವೆ ಬ್ಲೌಸು. ಇಷ್ಟು ಪೆಂಡಿಂಗ್ ಇದ್ದಾವೆ ನನಗೆ. ಸೊ ಇನ್ನು ಅಲ್ಲೂ ಕೂಡ ಸ್ವಲ್ಪ ಮೇಲ್ಗಡೆ ಇಟ್ಕೊಂಡಿದ್ದೀನಿ ನಾವೆಲ್ಲ ಹಾಕಿರೋದು. ಸೊ ಹಾಕಿರೋದು ತೋರಿಸ್ತೀನಿ ನಿಮಗೆ ಇವಾಗ ಸದ್ಯಕ್ಕೆ. ಇವಾಗ ಇದು ತೋರಿಸ್ತೀನಿ, ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಇನ್ನು ಇವಾಗ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಸೊ ಕೆಲವೊಂದು ನನಗೆ ಕೆಲವೊಂದು ತೋರಿಸೋದು ಕೂಡ ಕಷ್ಟ ಆಗೋಗ್ಬಿಡುತ್ತೆ. ಸೊ ಒಟ್ಟಿನಲ್ಲಿ ಇಷ್ಟು ನನಗೆ ಮದುವೆ ಬ್ಲೌಸ್ಗಳು ಬಂದಿರೋದು. ಸೊ ನಾನು ಇದನ್ನು ಒಂದು 4 ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು. ಅಂದರೆ 10 ಡೇಸ್ ಬ್ಯಾಕ್ ಬಂದಿರೋ ಡಿಸೈನ್ಸು ನಾನು ಇವತ್ತವರೆಗೂ ಹಾಕೊಳ್ಳೋಕ್ಕಾಗಿಲ್ಲ. ಬೇರೆವು ಸಿಂಗಲ್ಸು ಸುಮಾರಿದು, ಸೊ ಅವನೇ ಕಂಪ್ಲೀಟ್ ಮಾಡ್ತಾ ಇದ್ದೆ. ಸೊ ಇವತ್ತು ಫೈನಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ. ಇದನ್ನು ನಾಳೆಯಿಂದ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಹಾಕೊಳ್ತೀನಿ ಅಂದರೂ ಇದೊಂದೇ ಮದುವೆ ಬ್ಲೌಸು 4 ದಿನ ಬೇಕಾಗುತ್ತೆ ನಾನು ಹಾಕಲಿಕ್ಕೆ. 4 ದಿನ ಬೇಕು ಇದಿಷ್ಟು ನಾನು ಹಾಕೊಳ್ಳೋದಕ್ಕೆ. ಸೊ ಅದಕ್ಕೆ ನಿಮಗೆ ಹಾಕ್ತಾ ಹಾಕ್ತಾ ದಿನ ನನಗೆ ಸಹ ವಿಡಿಯೋ ಮಾಡೋ ಸ್ವಲ್ಪ ಟೈಮ್ ಹಿಡಿತಾ ಇದೆ. ಖಂಡಿತವಾಗ್ಲೂ ಡೈಲಿ ವಿಡಿಯೋ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಇದೇ 3 ನಿಮಿಷ ಆದರೂ ಸರಿಯೇ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಇದು ನನ್ನ ಡೈಲಿ ರೊಟೀನಲ್ಲಿ ಮಾತ್ರ 2 ಮಿಷಿನು ಕೂಡ ಓಡ್ತಾನೆ ಇರುತ್ತೆ. ಸೊ ಒಂದು ತಗೊಂಡಿದ್ದು ನಾನು ನನ್ನ ಸ್ವಂತಕ್ಕಂತ, ಇದು ಇನ್ನೂ ಒಂದು ಬಂದ್ಬಿಟ್ಟು ಸೊ ಸ್ವಲ್ಪ ಸೀಸನ್ ಟೈಮಲ್ಲಿ ತುಂಬ ಜನ ಕಸ್ಟಮರ್ಸ್ನ ನಾನು ವಾಪಸ್ ಕಳಿಸ್ತಾ ಇದ್ದೆ. ಸೊ ಹಾಗಾಗಿ ಆ ಥರ ಕಳಿಸ್ಬಾರ್ದು ಕಸ್ಟಮರ್ಸ್ನ ಅಂತ ಹೇಳಿಬಿಟ್ಟು ನಾನು ಇನ್ನೂ ಒಂದು ಮಿಷಿನ್ನ ಸಿಂಗಲ್ ಹೆಡ್ನ ಪರ್ಚೇಸ್ ಮಾಡಿದ್ದೀನಿ. ಸೊ 2 ಮಿಷಿನ್ ನನ್ನ ಕಲೆಕ್ಷನ್ನು. ಸೊ 2 ಮಿಷಿನಲ್ಲಿ ಕೆಲಸ ಮಾಡಿದರೂ ಕೂಡ ಕೆಲವು ಟೈಮ್ ಸೀಸನಲ್ಲಿ ಎಷ್ಟೋ ಜನ ನಾವು ವಾಪಸ್ ಕಳಿಸ್ಬೇಕಾಗತ್ತೆ.
ಒಂದೊಂದು ಟೈಮ್ ಆಗೋದೇ ಇಲ್ಲ, ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ. ಸೊ ಅಂಥದ್ರಲ್ಲಿ ನಾವು ಡಬಲ್ ಮಿಷಿನ್ ಇಟ್ಕೊಂಡು ಕೂಡ ನಮಗೆ ಕೆಲಸ ನಮಗೆ ಮಾಡೋಕ್ಕಾಗ್ತಿಲ್ಲ ಅಂದರೆ ನೀವೇ ಯೋಚನೆ ಮಾಡಿ. ಸೊ ಮತ್ತೆ ಒಂದು ಏನಂದರೆ, ಹೆಣ್ಣು ಮಕ್ಕಳು ಆರಾಮಾಗಿ ಮನೇಲಿ ಕುತ್ಕೊಂಡು ಈ ಥರ ಬಿಸ್ನೆಸ್ನ ಕಣ್ಮುಚ್ಕೊಂಡು ಮಾಡ್ಬೋದು. ಕೆಲವ್ರು ಮನೆಗೆ ಹಾಕೊಳ್ಬೋದು, ಅಂಗಡಿಗೆ ಹಾಕೊಳ್ಬೇಕು ಅಂತ ಏನೂ ಇಲ್ಲ, ಮನೇಲೇ ಹಾಕೊಂಡು ಕೂಡ ಕೆಲಸ ಮಾಡ್ಬೋದು. ಇಂಪ್ರೂವ್ ಮಾಡ್ಕೊಳ್ಬೇಕಷ್ಟೇ ಬಿಸ್ನೆಸ್ನ. ಸೊ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ಅಂತ ಹಾಗೆ ನಾನು ಮುಂದೆ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ಸೊಲ್ಯೂಷನ್ ಸಿಗುತ್ತೆ. ಆರಾಮಾಗಿ ನೀವು ಕೂಡ ಮಾಡ್ಕೊಳ್ಬೋದು. ಸೊ ಮಿಷಿನ್ ಬಂದ್ಬಿಟ್ಟು ನಮಗೆ ಡಬಲ್ ಹೆಡ್ಡಲ್ಲಿ ಸೊ ಒಳ್ಳೆ ಕೆಲಸ ಮಾಡ್ತಿದ್ದೀವಿ. ಆರಾಮಾಗಿ ನಾವು ಕೂತ್ಕೊಂಡು ಏನು ಜೀವನ, ಒಬ್ರು ಕೈ ಕೆಳಗಡೆ ಕೆಲಸ ಮಾಡುವಂಥದ್ದು ಖಂಡಿತವಾಗ್ಲೂ ಇಲ್ಲ. ನೀವು ನಿಮ್ಮ ಓನ್ ಬಿಸ್ನೆಸ್ನೇ ಮಾಡ್ಬೋದು. ಇವೆಲ್ಲ ಓನ್ ಬಿಸ್ನೆಸ್ಗಳು, ನಾವು ನಮ್ಮ ಮನೇಲಿ ಮಾಡುವಂತಹ ಓನ್ ಬಿಸ್ನೆಸ್ಸು. ಸ್ವಲ್ಪ ಬಂಡವಾಳ ಹಾಕಬೇಕಷ್ಟೇ. ಬಂಡವಾಳ ಹಾಕಿದ್ರೆ ನಾವೇ ಸ್ವಂತವಾಗಿ ಅಂಗಡಿಲಾದರೂ ಸರಿ ಮನೇಲಾದರೂ ಸರಿ ಆರಾಮಾಗಿ ಕೆಲಸ ಮಾಡ್ಕೊಳ್ಬೋದು. ಸೊ ಬೆಸ್ಟ್ ಅಂತ ಅಂದ್ಕೊಳ್ತೀನಿ ನಾನು ಇದನ್ನು. ಇನ್ನು ಅದಾದಮೇಲೆ ಇದು ಬಂದುಬಿಟ್ಟು ನಾನು ವರ್ಕ್ ಮಾಡಿರುವಂತಹ ಡಿಸೈನ್ಸು. ಸೊ ಇದು ತುಂಬಾ ದೊಡ್ಡ ಡಿಸೈನು. ಸೊ ಇದೆಲ್ಲ ಇನ್ನು ಸ್ಟೋನ್ ಚೈನು ಬಾಲ್ ಚೈನು ಹೊಲಿಬೇಕು, ಇನ್ನೂ ಹೊಲ್ದಿಲ್ಲ, ಜಸ್ಟ್ ಬರೀ ಅಂಟಿಸಿರೋದಷ್ಟೇ. ಸೊ ಇದನ್ನು ಇವಾಗ ನಾನು ಹೊಲಿಬೇಕು ಕೂತ್ಕೊಂಡು. ಸೊ ನಾನು ಹಾಕಿರೋದನ್ನು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ, ಜಸ್ಟ್ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಸೊ ನಾನು ಬರ್ತಾ ಬರ್ತಾ ನೆಕ್ಸ್ಟ್ ವೀಡಿಯೋಗಳಲ್ಲಿ ಸ್ವಲ್ಪ ಹೈಲೈಟ್ ಆಗಿ ನಿಮಗೆ ಯಾವ್ಯಾವ ಡಿಸೈನ್ ಹಾಕ್ದೆ ಅಂತ ಕನ್ಫರ್ಮ್ ಆಗಿ ತೋರಿಸ್ತೀನಿ. ಸೊ ಇವಾಗ ಬಂದುಬಿಟ್ಟು ಈ ಒಂದು ಡಿಸೈನ್ ಇಷ್ಟು. ಇವಾಗ ನಾನು ನಿನ್ನೆ ಹಾಕಿರುವಂತಹ ಡಿಸೈನ್ಸು. ಸೊ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋಸು, ತುಂಬ ಲೆಂತಿ ಆದ ಜನನೂ ಕೂಡ ಬೋರ್ ಮಾಡ್ಕೊಳ್ತಾರೆ. ಹಾಗಾಗಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಸೊ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಗೆ ಬರ್ತಾ ಬರ್ತಾ ತೋರಿಸ್ತೀನಿ ಯಾವ್ಯಾವ ರೀತಿಲಿ ಹಾಕೋದು ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ಅಷ್ಟೇ, ಒಟ್ಟು 5-6 ಬ್ಲೌಸು ನಾನು ನಿನ್ನೆ ಕಂಪ್ಲೀಟಾಗಿ ಕ್ಲಿಯರ್ ಮಾಡಿದ್ದಂಥದ್ದು. ಸೊ 6 ಬ್ಲೌಸ್ನ ನಾನು ಕಂಪ್ಲೀಟ್ ಕ್ಲಿಯರ್ ಮಾಡಿದ್ದೆ. ಇದು ಬಂದುಬಿಟ್ಟು ಒಂದು ಸಿಂಪಲ್ ಡಿಸೈನು. ಸೊ ಇವಾಗ ನಾನು ಇವಕ್ಕೆಲ್ಲನೂ ನಾನು ಸ್ಟೋನ್ ಚೈನು ಬಾಲ್ ಚೈನ್ ಎಲ್ಲ ಹೊಲಿಬೇಕು. ನೋಡಿ ಇಲ್ಲಿ ಗಮ್ಮ ಕಂಡಿಸಿರ್ತೀವಿ. ಸೊ ಈ ಥರ ಆಗುತ್ತೆ. ಸೊ ಇದ್ರ ಮೇಲೆ ನಾವು ಒಂದು ಹೊಲಿಗೆ ಹಾಕಿದಾಗ ಕಂಪ್ಲೀಟಾಗಿ ಕ್ಲೀನಾಗಿ ಕೂತ್ಕೊಳ್ಳುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತಂತ ಗಮನ ಹಾಕ್ತೀನಿ. ಸೊ ಇವಾಗ ನಂದು ಟೋಟಲಿ ಇಷ್ಟು ಬ್ಲೌಸು ನಾನಿವಾಗ ಕೂತ್ಕೊಂಡು ಹೊಲಿಬೇಕು ಇವಾಗ. ಇನ್ನು ನೋಡಿದ್ರಿ ಅಲ್ವಾ ಎಷ್ಟು ಬ್ಲೌಸ್ ಬಂದಿದೆ, ಎಷ್ಟು ಬ್ಲೌಸ್ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಸೀಸನಲ್ಲಂತೂ ಮಾಡೋಕ್ಕಾಗದಿರೋಷ್ಟು ಕೆಲಸ ಪೆಂಡಿಂಗ್ ಇರುತ್ತೆ. ಸೊ ಹಾಗಾಗಿ ಇವತ್ತು ನನ್ನ ವಿಡಿಯೋ ಇದಾಗಿರುತ್ತೆ. ಸೊ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.